ನಮಸ್ಕಾರ, Karnataka News Beat ವಿಶೇಷ ಕಾರ್ಯಕ್ರಮ ಬಿಜೆಪಿಗೆ ಹೊಸ ಸಾರಥಿಗೆ ಸ್ವಾಗತ. ನಾನು ಡಯಾನಾ ಕೂರ್ಗ್. bjp ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಮತ್ತಷ್ಟು ವಿಳಂಬವಾಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ನಡೆಯುವ ಉಪರಾಷ್ಟ್ರಪತಿ ಚುನಾವಣೆ ಮುಗಿದ ನಂತರವೇ ಹೊಸ ಅಧ್ಯಕ್ಷರ ಘೋಷಣೆ ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಿದೆ. 2024ರ ಲೋಕಸಭಾ ಚುನಾವಣೆಯ ನಂತರ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಪಕ್ಷದ ನಾಯಕತ್ವವು ತನ್ನ ಮುಂದಿನ ನಡೆಗಳನ್ನು ಅತ್ಯಂತ ಎಚ್ಚರಿಕೆಯಿಂದ ಮತ್ತು ತಂತ್ರಗಾರಿಕೆಯಿಂದ ಯೋಜಿಸ್ತಾ ಇರೋದರ ಸಂಕೇತ ಇದಾಗಿದೆ. ಈ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಬಿಜೆಪಿಯ ಮೂಲಗಳ ಪ್ರಕಾರ ಹಾಲಿ ಅಧ್ಯಕ್ಷ ಜೆಪಿ ನಡ್ಡಾ ಅವರ ವಿಸ್ತರಿತ ಅವಧಿಯು ಲೋಕಸಭಾ ಚುನಾವಣೆ ಮುಗಿದ ನಂತರ ಕೊನೆಗೊಳ್ಳಬೇಕಾಗಿತ್ತು. ಆದರೆ ಉಪರಾಷ್ಟ್ರಪತಿ ಚುನಾವಣೆಯ ನಿರ್ಣಾಯಕತೆಯನ್ನ ಪರಿಗಣಿಸಿ ಈ ಪ್ರಮುಖ ಸ್ಥಾನಕ್ಕೆ ಅಧಿಕೃತ ಉತ್ತರಾಧಿಕಾರಿ ಘೋಷಣೆಯನ್ನ ಸದ್ಯಕ್ಕೆ ಮುಂದೂಡಲಾಗಿದೆ. ಈ ನಿರ್ಧಾರದ ಹಿಂದೆ ಹಲವಾರು ಕಾರಣಗಳಿದೆ. ಮುಖ್ಯವಾಗಿ ಉಪರಾಷ್ಟ್ರಪತಿಯಾದವರು ರಾಜ್ಯಸಭೆಯ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿರೋದ್ರಿಂದ, ಮೇಲ್ಮನೆಯಲ್ಲಿ ವಿಪಕ್ಷಗಳ ಸಂಖ್ಯೆ ಹೆಚ್ಚಿರುವಾಗ ಈ ಚುನಾವಣೆ ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ಈ ಸೂಕ್ಷ್ಮ ಸಮಯದಲ್ಲಿ ಪಕ್ಷದಲ್ಲಿ ಯಾವುದೇ ಹೊಸ ಅಧಿಕಾರ ಕೇಂದ್ರಗಳು ಉದ್ಭವಿಸದಂತೆ ನೋಡಿಕೊಳ್ಳುವುದು ಪಕ್ಷದ ನಾಯಕರ ಉದ್ದೇಶವಾಗಿದೆ. ಹೊಸ ಅಧ್ಯಕ್ಷರು ಬಂದ್ರೆ ಪಕ್ಷದೊಳಗೆ ಹೊಸ ಆಂತರಿಕ ಚಲನಶೀಲತೆ ಉಂಟಾಗತ್ತೆ. ಆದ್ರೆ ಸದ್ಯಕ್ಕೆ ಸಂಸತ್ತಿನಲ್ಲಿ ಪ್ರಮುಖ ಮಸೂದೆಗಳನ್ನ ನಿರ್ವಹಿಸುವುದು ಜೊತೆಗೆ ಮುಂಬರುವ ಬಿಹಾರ ಹಾಗೆ ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುವಲ್ಲಿ ಪಕ್ಷಕ್ಕೆ ಸ್ಥಿರತೆ ಹಾಗೆ ಏಕತೆಯ ಅಗತ್ಯ ಇದೆ ಅಂತ ಬಿಜೆಪಿಯ ಹಿರಿಯ ನಾಯಕರೊಬ್ಬರು ತಿಳಿಸಿದ್ದಾರೆ. ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಹಲವು ಹಿರಿಯ ನಾಯಕರ ಹೆಸರುಗಳು ಕೂಡ ಚರ್ಚೆಯಲ್ಲಿದೆ. ಈ ಸ್ಥಾನಕ್ಕೆ ಸಂಘಟನಾತ್ಮಕ ಶಕ್ತಿ, ಆಡಳಿತಾತ್ಮಕ ಅನುಭವ, RSSನ ಬೆಂಬಲ, ಇದರ ಜೊತೆಗೆ ಚುನಾವಣಾ ಅನುಭವ ಹೊಂದಿರುವ ನಾಯಕರನ್ನ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಆಯ್ಕೆ ಕೇವಲ ರಾಜಕೀಯ ನಿಷ್ಠೆಯನ್ನ ಆಧರಿಸಿರದೆ ಪ್ರಧಾನಿ ನರೇಂದ್ರ ಮೋದಿ ಜೊತೆಗೆ ಗೃಹ ಸಚಿವ ಅಮಿತ್ ಶಾ ಅವರ 2029ರ ದೂರದೃಷ್ಟಿಗೆ ಹೊಂದಿಕೆಯಾಗುವಂತಹ ನಾಯಕರನ್ನ ಆಯ್ಕೆ ಮಾಡುವ ಉದ್ದೇಶ ಇದೆ. ಈ ಘೋಷಣೆಯನ್ನ ಮುಂದೂಡಿರೋದ್ರಿಂದ ಉಪರಾಷ್ಟ್ರಪತಿ ಚುನಾವಣೆಯ ಸಂದರ್ಭದಲ್ಲಿ ಅನಗತ್ಯ ಗುಂಪುಗಾರಿಕೆ ಜೊತೆಗೆ ಊಹಾಪೋಹಗಳನ್ನ ತಪ್ಪಿಸೋದಕ್ಕೆ ಪಕ್ಷಕ್ಕೆ ಅನುಕೂಲಕರ ಆಗತ್ತೆ. ಈ ಚುನಾವಣೆಯಲ್ಲಿ ಪ್ರತಿ ಮಿತ್ರ ಪಕ್ಷ ಹಾಗೆ ಪ್ರತಿಪಕ್ಷದ ಮತವೂ ಕೂಡ ನಿರ್ಣಾಯಕವಾಗಲಿದ್ದು, ಹೊಸ ಅಧ್ಯಕ್ಷರ ಆಯ್ಕೆ ಮಾಡುವ ಮೊದಲು ಜಾತಿ, ಪ್ರಾದೇಶಿಕ ಈ ಸಮತೋಲನೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಸಮಯ ಕೂಡ ಸಿಗುತ್ತೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ bjp ಪ್ರಸ್ತುತ ಆಂತರಿಕ ಪುನರ್ರಚನೆಗಿಂತ ಸಂಸದೀಯ ಕಾರ್ಯತಂತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದೆ. ಉಪರಾಷ್ಟ್ರಪತಿ ಚುನಾವಣೆ ಮುಗಿದ ನಂತರ ಉನ್ನತ ಮಟ್ಟದಲ್ಲಿ ಪುನರ್ರಚನೆ ನಡೆಯುವ ಸಾಧ್ಯತೆಗಳಿದ್ದು, ಇದರಲ್ಲಿ ಕೇಂದ್ರ ಸಂಪುಟದಲ್ಲಿಯೂ ಕೆಲವು ಬದಲಾವಣೆಗಳು ಸಂಭವಿಸಬಹುದು ಅಂತ ಮೂಲಗಳು ತಿಳಿಸುತ್ತಿದೆ. ಮುಂದಿನ ಪ್ರಮುಖ ಚುನಾವಣೆಗಳು ಮತ್ತು 2027ರ ರಾಷ್ಟ್ರಪತಿ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ಪಕ್ಷ ತನ್ನ ಕಾರ್ಯತಂತ್ರಗಳನ್ನ ಎಚ್ಚರಿಕೆಯಿಂದ ರೂಪಿಸ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.